ಇವತ್ತು ನೋಡ್ಬೋದು ನೀವು gold price ಭಾಳ ಏರೈತಿ. gold ಏನು ಈಗ ಒಂದು ವಾರ ಹಿಂದದು ಒಂದು ಲಕ್ಷದ ಹತ್ತು ಸಾವಿರ ಮ್ಯಾಗ ಹೋಗಿತ್ತ. ಆ gold ಇವತ್ತು ಒಂದು ಲಕ್ಷದ ಹದಿನೇಳು ಸಾವಿರದ ನಾಲ್ಕುನೂರು ರೂಪಾಯಿ ನಡೆದೈತಿ. ಈ ಥರ gold ಏರಾಕ್ ಮೇನ್ ರೀಸನ್ ಏನ? ಏನು ಒಮ್ಮೆ ನ್ಯೂಸ್ ಬಂತ, ಆ ನ್ಯೂಸ್ಲೆ gold ಪ್ರೈಸ್ ಈ ಥರ ಏರಿತಂತ ಇವತ್ತಿನ ಈ ವಿಡಿಯೋನಾಗ ನಾವು ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, gold ನಾವು ಚಾರ್ಟ್ ನೋಡ್ರೆ ಇವತ್ತು ಒಂದೇ ದಿನದ್ನಾಗ ಗೋಲ್ಡ್ದ ಚಾರ್ಟ್ನಾಗ ಗುರ್ತಾಗ್ತೈತೆ ನಮಗೆ, ಮೂರ ದೊಡ್ಡ ದೊಡ್ಡ ಹಸಿರು ಕ್ಯಾಂಡಲ್ಗಳು ಆಗ್ಬಿಟ್ಟವ್ರಿ. ಈ ಥರ ಆಗಾಕ ಮೇನ್ ರೀಸನ್ ಏನಂತಂದ್ರೆ ಚೀನಾ ಕಾರಣ. ಚೀನಾದಿಂದ ಒಂದು ನ್ಯೂಸ್ ಬಂತ, ನ್ಯೂಸ್ ಅಫಿಷಿಯಲ್ ಇಲ್ಲ, ಬಟ್ ದೊಡ್ಡ ದೊಡ್ಡ ಮೀಡಿಯಾ ಹೌಸ್ಗಳು ಈ ನ್ಯೂಸನ್ನು ಕವರ್ ಮಾಡಿದಾರ. ಇದು ನ್ಯೂಸ್ ರಿಪೋರ್ಟ್ಗಳಿಂದ ನ್ಯೂಸ್ ಬರತೈತಿ. ಇದು ಬ್ಲೂಮ್ಬರ್ಗ್ ವೀಕ್ಷಕರ ರಿಪೋರ್ಟ್ ಐತಿ, ಇದ್ರ ಮುಖಾಂತರ ತಿಳ್ಕೊಂಡು ಚೀನಾ ಪ್ಲ್ಯಾನ್ ಮಾಡತೈತಂತ್ರಿ. ಏನು ಪ್ಲ್ಯಾನ್ ಮಾಡತೈತಂತಂದ್ರೆ ಜಗತ್ತದ number one gold reserve China ಕಡೆನೇ ಇರ್ಬೇಕಂತ ಪ್ಲ್ಯಾನ್ ಮಾಡತೈತಿ. ಈಗ ನಾವು ಟಾಪ್ ಟೆನ್ ಕಂಟ್ರಿಗಳು ನೋಡ್ರೆ ನೋಡ್ಬೋದ, ಎಲ್ಲಕ್ಕಿಂತ ಹೆಚ್ಚು gold reserve U S A ಕಡೆ ಐತ್ರಿ, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ. ಎರಡನೇದು ಎಲ್ಲಕ್ಕಿಂತ ಹೆಚ್ಚು gold ರಿಸರ್ವ್ ಇರೋ ಕಂಟ್ರಿ ಜರ್ಮನಿ. ಇಟ್ಲಿ ಮೂರನೇ ನಂಬರ್ ಮ್ಯಾಗ ಐತಿ, ನಾಲ್ಕನೇ ನಂಬರ್ ಮ್ಯಾಗ ಫ್ರಾನ್ಸ್ ಐತಿ, ಐದನೇ ನಂಬರ್ ಮ್ಯಾಗ ಚೀನಾ ಐತಿ, ಏಳನೇ ನಂಬರ್ ಮ್ಯಾಗ ಇಂಡಿಯಾ ಐತ್ರಿ. ಈಗ ಚೀನಾದ ಬಗ್ಗೆ ತಿಳ್ಕೊಳ್ಳೋಣ ನೋಡ್ರಿ. ಐದನೇ ನಂಬರ್ ಮ್ಯಾಗ ಚೀನಾ ಐತಿ. ಇದು ಐದನೇ ನಂಬರ್ ಮ್ಯಾಗ ಇರೋ ಚೀನಾ gold ರಿಸರ್ವ್ ಮ್ಯಾಗ ಒಂದನೇ ನಂಬರ್ಗೆ ಹೋಗ್ಬೇಕಂತ ಪ್ರಯತ್ನವನ್ನು ಪಡತೈತಿ. ಅದ ಕಾರಣ ಒಂದೊಂದು ಸ್ಟೆಪ್ಗಳನ್ನು ತೊಗೊಳತೈತಂತ್ರಿ ಚೈನೀಸ್ ಗೌರ್ಮೆಂಟ್ ಅಥವಾ ಚೈನಾದ ರಿಸರ್ವ್ ಬ್ಯಾಂಕ್. ಅದೇನಂತಂದ್ರೆ ಚೈನಾದಿರೋ ಖಾಸ್ ಕಂಟ್ರಿಗಳ ಖಾಸ್ ಫ್ರೆಂಡ್ ಏನು ಕಂಟ್ರಿಗಳಿದಾವೆ ವೀಕ್ಷಕರೇ, ಅವ್ರ ಕಡೆ ಏನು gold ಐತಿ ರಿಸರ್ವ್ ಐತಿ, ಆ ರಿಸರ್ವನ್ನು ಚೈನಾನ್ಯಾಗ ಹೂಡಿಕೆ ಮಾಡಿರಿ, ಚೈನಾ ರಿಸರ್ವ್ನ ಇಡ್ರಿ, ನಾವು ಅದಕ್ಕೆ ಚಲೋ ಇಂಟ್ರೆಸ್ಟ್ ಕೊಡ್ತೇವೆ, ಹಂಗೆ ಹಿಂಗೆ ಅಂತ ಒಂದು ಪ್ಲ್ಯಾನನ್ನು ತರೋರಿದಾರಂತ ನ್ಯೂಸ್ ರಿಪೋರ್ಟ್ಗಳಿಂದ ನ್ಯೂಸ್ ಬಂದೈತಿ. ಏನ್ರಿ ಆ ಥರ ಆತಂತಂದ್ರೆ ಯಾರ್ಯಾರು ವೀಕ್ಷಕರೇ ಈಗ ಚೀನಾದ ಫ್ರೆಂಡ್ಗಳು ಇದ್ದಾರ, ಪಾಕಿಸ್ತಾನ ಆಗಲಿ ಮತ್ತು ಹಲವಾರು ಥೈಲ್ಯಾಂಡ್ ಹಿಂಗೆ ಹಲವಾರು ಕಂಟ್ರಿಗಳ್ದು gold ರಿಸರ್ವ್ ಏನಾಗ್ತಾವ ಚೀನಾನೇ ಹೋಗ್ತಾವ. ಅದ ಕಾರಣ ಚೀನಾದ gold ರಿಸರ್ವ್ ಹೆಚ್ಚಾಗ್ತೈತಿ. ಅದ ಕಾರಣ ಚೀನಾ ನಂಬರ್ ಒನ್ ಆಗ್ಬೋದ gold ರಿಸರ್ವ್ನಾಗ ಅಂತ ನ್ಯೂಸ್ ಬಂತ. ಅದ ಕಾರಣ gold ಪ್ರೈಸ್ ಈ ಥರ ಏರಿತಂತ ನಾವು ಅನ್ಬೋದ. ಈಗ ಚೀನಾ ನಂಬರ್ ಒನ್ ಆದ್ರೆ gold ಯಾಕೆ ಏರಿತ ಏರಾತೈತಿ ಅಂತ ನಿಮ್ದು ತಲೆ ಕ್ವಶನ್ ಇರ್ಬೋದ. ನೋಡ್ರಿ, ಅದರಿಂದ ಮೇನ್ ರೀಸನ್ ಏನಂತಂದ್ರೆ ಈಗ ಚೀನಾ ಹೆವಿ ಏನ್ರೆ ಬಾಯಿಂಗ್ ಮಾಡಿತ್ತಂತಂದ್ರೆ ಗೋಲ್ಡ್ದ ಗೋಲ್ಡ್ ವೀಕ್ಷಕರೇ ಡಿಮಾಂಡ್ ಭಾಳ ಹೆಚ್ಚಾಗ್ತೈತಿ. gold ಡಿಮಾಂಡ್ ಹೆಚ್ಚಾಗನ ಸಹಜವಾಗಿ gold ಪ್ರೈಸ್ ಏರೇ ಇರ್ತೈತಿ. ಇದು ನಿಮ್ದು ತಲೆಯಾಗಿರ್ಬೇಕು. ಈಗ ಸದ್ಯನೂ ಒಂದು ಲಕ್ಷ gold ಟಚ್ ಆಗಕ್ಕೆ ಮೇನ್ ರೀಸನ್ ಚೀನಾನ. ಮತ್ತು ವೀಕ್ಷಕರೇ ಈ ಒಂದು ನ್ಯೂಸ್ದಿಂದನೂ ಒಮ್ಮೆ ಈ ಥರ ಇರೈತಿ. ಈ ರ್ಯಾಲಿ ಎಷ್ಟು ದಿನ ಕಂಟಿನ್ಯೂ ಇರ್ತೈತೆ ಅಂತ ನೋಡ್ಬೇಕು. ಭಾಳ ದಿನ ಏನು ಇರಬಾರ್ದ, ಯಾಕಂದ್ರೆ ಆಲ್ರೆಡಿ ಭಾಳ ಇರೈತೆ gold. ಆದ್ರೂ ವೀಕ್ಷಕರೇ ನ್ಯೂಸ್ ಅಷ್ಟಿಷ್ಟಿಲ್ಲ, ಇದು ಬರೀ ರಿಪೋರ್ಟ್ಗಳಿಂದ ಬಂದೈತನ್ನೋ ಕಾರಣದಿಂದ ಇಷ್ಟು ಏರೈತಿ. ಏನ್ರಿ ಅಫಿಷಿಯಲ್ ಅನ್ನೋ ನ್ಯೂಸ್ ಬಂತಂದ್ರೆ gold ವೀಕ್ಷಕರು ಇಲ್ಲಿಂದ ಒಂದು ಲಕ್ಷ ಐವತ್ತು ಸಾವಿರ ಟಚ್ ಆಗೋ ಸಂಭಾವನೆ ಭಾಳ ಹೆಚ್ಚೈತಿ. ಅದ ಕಾರಣ ಇದ್ರ ಮ್ಯಾಗು ನಮ್ದು ಕಣ್ಣಿರ್ಬೇಕ. ಮತ್ತೊಂದನ್ನು ಮೇನ್ ರೀಸನ್ ಏನಂತಂದ್ರೆ ಇವತ್ತು gold ಒಮ್ಮೆ ಈ ಥರ ರ್ಯಾಲಿ ತೋರ್ಸಾಕ ಯು ಎಸ್ ವೀಕ್ಷಕರೇ, ಪ್ರೆಸಿಡೆಂಟ್ ಡೊನಾಲ್ಡ್ ಟ್ರಂಪ್ ಅವರ. ಯು ಎಸ್ ಪ್ರೆಸಿಡೆಂಟ್ ಡೊನಾಲ್ಡ್ ಟ್ರಂಪ್ ಅವ್ರದಿಂದನೂ gold ಪ್ರೈಸ್ ಭಾಳ ಇರತೈತಿ. ಯಾಕಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರು ಬರಾನ ಕೆಲವೊಂದು ಜಿಯೋ ಪೊಲಿಟಿಕಲ್ ಯುದ್ಧಗಳು ಶುರು ಅದು. ಎರಡನೇದು ಏನಂತಂದ್ರೆ ಟೆರಿಫ್ ಹಚ್ಚಿರೋ ಟೆರಿಫ್ ಹಚ್ಚಿದ ಕಾರಣ ಎಲ್ಲ ಇಕ್ವಿಟಿ ಮಾರ್ಕೆಟ್ ಅಥವಾ ಎಲ್ಲ ಸ್ಟಾಕ್ ಮಾರ್ಕೆಟ್ ಭಾಳ ಬೀಳಾತು ಎಲ್ಲ ದೇಶದ್ದು. ಅದ ಕಾರಣ ಜನರ ಇಕ್ವಿಟಿನ ಏನು ರೊಕ್ಕ, ಸ್ಟಾಕ್ ಮಾರ್ಕೆಟ್ನ ಏನು ರೊಕ್ಕ ತಗೊಂಡು ಗೋಲ್ಡ್ನಾಗನು ಹೂಡಿಕೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ರ. ಅದ ಕಾರಣ gold ಡಿಮಾಂಡನ್ನು ಹೆಚ್ಚಾತ. ಅದ ಕಾರಣನು gold ಪ್ರೈಸ್ ಈ ಥರ ಏರೈತಂತ ನಾವು ಅನ್ಬೋದು. ಅವ್ರದ ವೀಕ್ಷಕರೇ, ಏನು ಡೊನಾಲ್ಡ್ ಟ್ರಂಪ್ ಇದಾರ ಯು ಎಸ್ ಪ್ರೆಸಿಡೆಂಟ್, ಅವ್ರದ್ದು ಇವತ್ತು ಇಲೆಕ್ಷನ್ ಗೆದ್ದಾದಾಗಿಂದ ವೀಕ್ಷಕರೇ ಒಂದೇದು ವೀಕ್ಷಕರೇ ಯುನೈಟೆಡ್ ನೇಷನ್ಸ್ದ ಅಸೆಂಬ್ಲಿನಾಗ ಭಾಷಣವನ್ನು ಮಾಡೋರಿದ್ದಾರೆ, ಜನರಲ್ ಅಸೆಂಬ್ಲಿನಾಗ. ಇಲೆಕ್ಷನ್ ಗೆಲ್ಲಾನ ಇದು ಒಂದೇ ಭಾಷಣ ಇರೋದೈತೆ ಡೊನಾಲ್ಡ್ ಟ್ರಂಪ್ ಅವ್ರದ. ಅದ ಕಾರಣ ಭಾಷಣನಾಗನು ಏನೇನು ಹೇಳ್ಬೋದ ತನು ವೀಕ್ಷಕರೇ ಮಾರ್ಕೆಟಿಗೆ ಅಂಜಿಕೆ ಇತ್ತ. ಅದ ಕಾರಣನು gold ಪ್ರೈಸ್ ಏರೈತೆ ಅನ್ಬೋದ. ಯಾಕಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರ ಭಾಷಣ ಹೆಂಗಿರ್ತಾವ ಅಂತಂದ್ರೆ ಹೆಚ್ಚು ಜಿಯೋ ಪೊಲಿಟಿಕಲಿ ಬಗ್ಗೆನ ಮಾತಾಡ್ತಾರ. ರಷ್ಯಾ ಯುಕ್ರೇನ್ ಯುದ್ಧ ಬಗ್ಗೆ ಮಾತಾಡ್ಬೋದ, ಹಲವಾರು ಇದ್ರ ಬಗ್ಗೆ ಮಾತಾಡ್ಬೋದ. ಅದ ಕಾರಣನು ವೀಕ್ಷಕರೇ ಈ ಭಾಷಣ ಮ್ಯಾಗನು ಇವತ್ತು ರಾತ್ರಿ ಕಣ್ಣು ಎಲ್ಲಾರ್ದು ಕಣ್ಣೈತಿ. ಈ ಭಾಷಣನಾಗ ಡೊನಾಲ್ಡ್ ಟ್ರಂಪ್ ಅವ್ರು ಏನು ಮಾತಾಡ್ತಾರ ಅನ್ನೋ ಅನ್ಸರ್ಟನಿಟಿದಿಂದನೂ gold ಪ್ರೈಸ್ ಈ ಥರ ಏರೈತಂತ ನಾವು ಅನ್ಬೋದ. ಇದೇ ಎರಡನೇ ರೀಸನ್ ಆತ. ಮೂರನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ಫೆಡ್ ಚೇರ್ಮನ್ ಪವೆಲ್ ಅವರ ಪವೆಲ್ ಅವ್ರದ್ದು ಇವತ್ತು ಮತ್ತೆ ಸ್ಪೀಚ್ ಐತಿ. ಸ್ಪೀಚ್ನಾಗ ಏನೇನು ಮಾತಾಡ್ಬೋದು ಅನ್ನೋ ಕಾರಣದಿಂದ ಇದು ಒಂದು ಅನ್ಸರ್ಟನಿಟಿ ಐತಿ. ಅದ ಕಾರಣನು ಏನು ಯು ಎಸ್ ಫೆಡ್ ಚೇರ್ಮನ್ ಇದ್ದಾರೆ ಪವೆಲ್ ಅವ್ರ ಸ್ಪೀಚ್ ಐತಿ ಇವತ್ತು ರಾತ್ರಿ. ಅದ ಕಾರಣನು gold ಈ ಥರ ಏರೈತಂತ ನಾವು ಅನ್ಬೋದು. ಯಾಕಂದ್ರೆ ಮಾರ್ಕೆಟ್ನಾಗ ಅನ್ಸರ್ಟನಿಟಿ ಐತ್ಲ ರೀ, ಅದ ಕಾರಣ. ಓವರ್ ಆಲ್ ಇವ ಮೂರು ನ್ಯೂಸ್ದಿಂದ gold ಇವತ್ತು ಒಂದು ಲಕ್ಷದ ಹದಿನೇಳು ಸಾವಿರ ಮ್ಯಾಗ ಹೋಗೈತಿ. ಏನು ಚೀನಾದ ವೀಕ್ಷಕರೇ reserve bank gold heavy buying ಮಾಡೋದೈತಿ, ಈ ಥರ ಎಲ್ಲ ನ್ಯೂಸ್ ಬಂದಾವ, ಇವ ರಿಪೋರ್ಟ್ದಿಂದ ಬಂದಾವ. ಇವ ಏನ್ರ ಅಫಿಷಿಯಲ್ ಬಂದು ಅಂತಂದ್ರೆ ಖಂಡಿತವಾಗಿ gold ಇಲ್ಲಿಂದನೂ ವೀಕ್ಷಕರೇ ಭಾಳ ಇರ್ಬೋದ. ಫಸ್ಟ್ ಲೆವೆಲ್ ಯಾವ ಟಚ್ ಮಾಡ್ಬೋದು ಅಂತಂದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಲೆವೆಲ್ ಫಸ್ಟ್ ಟಚ್ ಮಾಡ್ಬೋದ. ಒಮ್ಮೆಗೆ ಎಷ್ಟು ಇರ್ತೈತೆ ಅಂತ ನೋಡ್ಬೇಕಾ. ಬಟ್ ಈ ನ್ಯೂಸ್ ಫೇಕ್ ಐತೈತೆ ಅಂತಂದ್ರೆ ಮತ್ತೆ ಸ್ವಲ್ಪ ಕಡಗ್ ಬರೋ ಸಂಭಾವನೆನೂ ಭಾಳ ಹೆಚ್ಚೈತಿ ಗೋಲ್ಡ. ಬಟ್ ಕಳಗ್ ಬರೋಕ್ಕಿಂತ ಹೆಚ್ಚು ಇರೋ ಸಂಭಾವನೆನ ಭಾಳ ಐತಂತ ನನಗನ್ಸಾತೈತಿ ಈಗ ಸದ್ಯದ ಪರಿಸ್ಥಿತಿ ನೋಡ್ರ. ನೋಡ್ರಿ ವೀಕ್ಷಕರೇ, ಇವತ್ತು ನಮ್ಮ ನಿಫ್ಟಿ ನೋಡ್ರ, ನಿಫ್ಟಿ ನೋಡ್ಬೋದು ಇವತ್ತು zero point one three percentage ಬಿದ್ದೈತಿ. ಬ್ಯಾಂಕ್ ನಿಫ್ಟಿ ನೋಡ್ರ zero point four one percentage ಇರೈತಿ. ಸೆನ್ಸೆಕ್ಸ್ ನೋಡ್ರ ಏನೂ ಏರಿಲ್ಲನೂ ಬಿದ್ದಿಲ್ಲನೂ ಎಲ್ಲಿ ತಲ್ಲೆ ವೀಕ್ಷಕರೇ ಕ್ಲೋಸಿಂಗ್ ಕೊಟ್ಟೈತೆ ಅಂತ ನಾವು ಅನ್ಬೋದು. ಐವತ್ತೇಳು ಪಾಯಿಂಟ್ ಸ್ವಲ್ಪ ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ಮೂರು ಇಂಡೆಕ್ಸ್ಗಳು ವೀಕ್ಷಕರೇ, ನಮ್ಮ ದೇಶದ ಮೂರು ಇಂಡೆಕ್ಸ್ಗಳು ಆಲ್ಮೋಸ್ಟ್ ಫ್ಲ್ಯಾಟನ್ನ ಇದ್ದು ಅಂತ ನಾವು ಅನ್ಬೋದ. ಅದರಿಂದ ಮೇನ್ ರೀಸನ್ ಏನಂತಂದ್ರೆ gold ಪ್ರೈಸ್ ಇರತ್ತಿತ್ತ. ಯಾವಾಗನೂ ನಿಮಗೆ ಗುರ್ತೈತಿ, gold ಏರಿತ್ತಂತಂದ್ರೆ ಸ್ಟಾಕ್ ಮಾರ್ಕೆಟ್ ಬೀಳ್ತೈತಿ, ಸ್ಟಾಕ್ ಮಾರ್ಕೆಟ್ ಏರಿತ್ತಂತಂದ್ರೆ gold ಕೆಳಗೆ ಬರ್ತೈತಿ. ಅದ ಥಿಯರಿ ಇಲ್ಲಿಯೂ ವೀಕ್ಷಕರೇ ಇವತ್ತಾತ. ಇವತ್ತು gold ಏರಿದ್ರಿಂದ ಇಕ್ವಿಟಿ ಮಾರ್ಕೆಟ್ ಅಷ್ಟು ಏರಲಿಲ್ಲ. ಮತ್ತು ಮೇನ್ ಅಂತಂದ್ರೆ ಮತ್ತು ಡೊನಾಲ್ಡ್ ಟ್ರಂಪ್ ಅವ್ರ ಸ್ಪೀಚ್ ಇವತ್ತು ರಾತ್ರಿ ಇತ್ತಂತನ್ನಿ, ಮತ್ತು ಜಾನ್ ಪವಲ್ ಅವರ ವೀಕ್ಷಕರೇ ಯು ಎಸ್ ಫೆಡ್ದ ಚೇರ್ಮನ್ ಅವರ ಅವ್ರದ್ದು ವೀಕ್ಷಕರೇ ಸ್ಪೀಚ್ ಇರೋ ಕಾರಣ, ಇದು ಎರಡು ಅನ್ಸರ್ಟನಿಟಿ ಇರೋ ಕಾರಣ ಇವು ಏನು ಸ್ಪೀಚ್ಗಳಿದಾವೆ ಅದ್ರಾಗ ಏನೇನು ಮಾತಾಡ್ಬೋದು ಅನ್ನೋ ಅಂಜಿಕೆದಿಂದನೂ ಮಾರ್ಕೆಟ್ ಇವತ್ತು ಹೆಚ್ಚಿಲ್ಲನೂ ಹೆಚ್ಚು ಬಿದ್ದಿಲ್ಲನೂ ಫ್ಲ್ಯಾಟನ ಇದ್ದು ಅಂತ ನಾವು ಅನ್ಬೋದು.
ವೀಕ್ಷಕರೇ, ಇವ ಎಲ್ಲ ಕಾರಣದಿಂದ gold ಪ್ರೈಸ್ ಇವತ್ತು ಇಷ್ಟೇ ಏರಿತ ಮತ್ತು ನಮ್ಮ ಮಾರ್ಕೆಟ್ ಇವತ್ತು ಈ ಥರ ಇತ್ತ ಪರಿಸ್ಥಿತಿ ಎಲ್ಲ ನಿಮಗೆ ಡೀಟೇಲ್ದಾಗ ಗುರ್ತಾಗಿರ್ಬೋದು ಅಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.